ಆಮೇಲೆ ಟು ಡಿ ಮತ್ತು ಟು ಸಿ ಇದ್ರೊಳಗೆ ಅವರು ದೊಡ್ಡ ಡೀಲ್ ಮಾಡ್ಕೊಂಡಿದ್ದಾರೆ ಸರ್ಕಾರದ ಜೊತೆ ಅನ್ನೋ ಆರೋಪ.
ಯಾವತ್ತೂ ನನ್ನ ಮೆಂಟಾಲಿಟಿ ಹೆಂಗಿರ್ತೈತಲ್ಲ ಹಂಗೆ ಮಾತಾಡಿಸ್ತೈತಿ, ನಮ್ಮ ನಮ್ಮ ಭಾವನೆ ಹೆಂಗಿರ್ತೈತಲ್ಲ ಹಂಗೆ ಮಾತಾಡಿಸ್ತೈತಿ.
ಅಲ್ಲ, ನಾವು ಮಾಡಿದ್ರೆ ಸ್ವಾಮಿ ಹಾಕಾರ, ನಾವು ಮಾಡಿಲ್ಲ ಅಂದ್ರೆ ಯಾಕೆ ಸ್ವಾಮಿ ಹಾಕಾರ ಅಂತ ಹೇಳ್ತಾರೆ.
ಹಾಂ, ನನ್ನ ನನ್ನ ಧರ್ಮ ಪತ್ನಿಗೆ ಕಾಂಗ್ರೆಸ್ ಬಾಗಲಕೋಟೆ ಲೋಕಸಭೆ ಟಿಕೆಟ್ ಬೇಕಾದಾಗ ಇದ ಸ್ವಾಮಿ ಚಲೋ ಇದ್ದ,
ನಾವು ಮಾಡಿದ್ರೆ ಸ್ವಾಮಿಗಳು ಹಾಕಾರ, ನಾವು ಮಾಡಿಲ್ಲ
ಇಲ್ಲಿ ಕರ್ಕೊಂಡು
ಇವತ್ತು ಕೆಟ್ಟ.
ಇವತ್ತು ಕೆಟ್ಟ. ನನ್ನ ಧರ್ಮ ಪತ್ನಿಗೆ ಕಾಂಗ್ರೆಸ್ಸಿನ ಬಾಗಲಕೋಟೆ ಟಿಕೆಟ್ ಚಲೋ ಬೇಕಂತ ಕೇಳುವಾಗ ಸ್ವಾಮಿ ಸಿದ್ದರಾಮಯ್ಯನ ಮನೆಗೂ ಕಳಿಸಿದ್ರು, ಡಿ ಕೆ ಶಿವಕುಮಾರ್ ಮನೆಗೂ ಕಳಿಸಿದ್ರು, ಖರ್ಗೆ ಅವ್ರ ಮನೆಗೂ ಕಳಿಸಿದ್ರು. ಇವತ್ತು ಹೆಂಗೆ ಕೆಟ್ಟ? ಸಮಾಜ ನೋಡ್ತೈತ್ರಿ, ಏನು ಮಾತೈತಿ ಮೀಡಿಯಾದವ್ರ ಅಂತ ಏನು ಬಾಯಿಗೆ ಬಂದಂಗೆ ಮಾತಾಡಿದ್ದೆಲ್ಲ ನಂಬ್ತಾರ ಅಂತ ತಿಳ್ಕೊಂಡ್ರೆ ಸಮಾಜ ನೋಡ್ತಿರ್ತೈತಿ.
ಕೂಡಲ ಸಂಗಮ ಸ್ವಾಮೀಜಿಗಳನ್ನ ಪೀಠ ನಡೆದಿದೆ ಅನ್ನುವಂಥದ್ದು ತಮ್ಮ
ಏನೈತೆ ಆ ಪೀಠದಾಗ? ಆ ಸ್ವಾಮಿ ಒಂದು ದಿವಸ ಪೀಠದಾಗ ಮಕ್ಕೊಂಡಿಲ್ಲ, ಜಗದ್ಗುರುಗಳ ಭಕ್ತರ ಮನೆಗೆ ಮನ್ಕೊಂತೈತಿ, ಅಲ್ಲೇ ಊಟ ಮಾಡ್ತೈತಿ, ಮತ್ತು ಸಮಾಜ ಸಂಘಟನೆಗೆ ಅಡ್ಡಾಡ್ತೈತಿ.
ನಾ ಕುರ್ಚಿ ಇಲ್ಲ, ನಾ ಕುರ್ಚಿ ಇಲ್ಲ.
ನಾನು ಮತ್ತು ಬಂಡಿಯವರು ಏನು ಸರ್ಕಾರದಿಂದ ಕೊಡಿಸಿದ ರೊಕ್ಕದೊಳಗೆ ಒಂದು ಸಣ್ಣ ರೂಮ್ ಐತಲ್ಲ, ಅದನ್ನ ಬಿಟ್ಟರೆ ಮತ್ತೇನೂ ಇಲ್ಲ ಅಲ್ಲಿ,
ಸಂಚಾರಿ ಪೀಠ
ಏನೂ ಇಲ್ಲ. ಆ ಬಿಲ್ಡಿಂಗ್ ಬೇಕಾದ್ರೆ ಅವ್ರು ತಗೊಳ್ಳಿ. ಯಾರು ಇನ್ನೇನು ಪ್ರೆಸ್ ಮೀಟ್ ಮಾಡ್ಯಾರ ನಿರಾಣಿ ಅವ್ರನ್ನ ಹೊರತುಪಡಿಸಿ, ನಿರಾಣಿ ಅವ್ರ ಬಗ್ಗೆ ನನಗೆ ಗೌರವ ಐತಿ, ಅದಕ್ಕೆ ಅವ್ರು ತನು ಮನ ಧನದ ಸಹಾಯ ಮಾಡ್ಯಾರ, ಅವ್ರು ತಗೊಳ್ಳಿ. ಅದ್ರ ಬಾಜುಕ ಅದಕ್ಕಿಂತ ಚಲೋದೊಂದು ಪೀಠ ಕಟ್ತೀವಿ.
ಅವರನ್ನು ಬೆಂಬಲಿಸಿದರೆ
ರಾಜಕಾರಣಕ್ಕೆ ಇದನ್ನ ಇದ್ರಾಗ ತರಬೇಡ್ರಿ.
ಅಲ್ಲ ಸರ್, ಸ್ವಾಮೀಜಿಗಳು ಯತ್ನಾಳ್ ಅವರನ್ನು ಬೆಂಬಲಿಸ್ತಾ ಇದ್ದಾರೆ. ಹಂಗಾಗಿ ಸ್ವಾಮೀಜಿಗಳು
ರಾ ನಾ ರಾಜಕಾರಣ ಮಾತಾಡೋದಿಲ್ಲ.
ಎರಡು ಪೀಠ ಆಗ್ತಾವ ಸರ್ ಈಗ.
ಯಾವ್ದು
ಅಂದ್ರೆ ನೀವು ಒಂದ್ ಪೀಠ ಕಟ್ಬೇಕಂತ ಅವ್ರೇನು ತಗೊಂಡ್ರೆ ನೀವು ಒಂದ್ ಪೀಠ ಕಟ್ತೀರ.
ನಿಮ್ಮದು ಪ್ರತ್ಯೇಕ ಪೀಠ ಆಗ ನಿಮ್ಮದು ಪ್ರತ್ಯೇಕ ಪೀಠ ಆಗತ್ತಾ?
ಅಲ್ಲ, ಅದನ್ನ ಬೇಕಾದ್ರೆ ಅದೊಂದು ಬಿಲ್ಡಿಂಗ್ ಮೇಲೆ ಆಸೆ ಇದ್ರೆ ಪ್ರಭಾನ ಅದೊಂದು ಬಿಲ್ಡಿಂಗ್ ತಗೋಲ್ಲ, ನಾವು ಮತ್ತೊಂದು ಕಟ್ಕೊಂತೀವಿ. ಅದ್ರ ಬಾಜುಕ ಒಂದು ಹೊಲ ತೊಗೊಂಡು ನಮ್ಮ ಸ್ವಾಮಿಗಳ ಹೆಸರಲ್ಲಿ ಅವರ ಅವ್ರ ಹೆಸರೇನೋ ಹೊಲ ತೊಗೊಳ್ತೀವಿ. ಸಮಾಜದವ್ರು ಎಲ್ಲರೂ ಕೂಡ ಪಟ್ಟಿ ಹಾಕ್ತೀವಿ. ನಾವೇನು ಒಬ್ಬರು ರೊಕ್ಕಲ್ಲೇ ಕಟ್ಟೋದಿಲ್ಲ, ಎಲ್ಲರೂ ನೂರು ನೂರು ರೂಪಾಯಿ ಸಾವಿರ ಸಾವಿರ ರೂಪಾಯಿ ಪಟ್ಟಿ ಹಾಕಿ ಬೇಕಾದ್ರೆ ಇನ್ನೊಂದು ಪೀಠ ಕಟ್ಕೊಂತೀವಿ.
ಇದ ಅಜ್ಜಾರ ಇಟ್ಕೊಂಡು.
ಸಮ ಹೌದು, ಇದ ಸರ್ ಸಮಾಜದ ಸಂಘಟನೆಗೆ ಜಯ ಮೃತ್ಯುಂಜಯ ಸ್ವಾಮೀಜಿಗಿದ್ದಂಥ ಕಳಕಳಿ, ಬದ್ಧತೆ ಅನ್ಕ್ವಶ್ಚನಬಲ್ ಅನ್ಕ್ವಶ್ಚನಬಲ್. ಒಂದು ಕಾರ್ ತಗೊಳ್ಳೋಷ್ಟು ರೊಕ್ಕಿಲ್ಲ ಅವ್ರ ಕಡೆ, ಒಂದು ಕಾರ್ ತಗೊಳ್ಳೋಷ್ಟು ರೊಕ್ಕಿಲ್ಲ. ದಿವಸಕ್ಕೆ ಎರಡುನೂರು ಮುನ್ನೂರು ಕಿಲೋಮೀಟರ್ ಅಡ್ಡಾಡ್ತಾರೆ. ಇಲ್ಲಿ ಲಗ್ನ ಐತೆ ಅಂದ್ರೆ ಇಲ್ಲಿ ಸಮಾಜದ ಮನೆಗೆ ಬರ್ತಾರೆ, ಇಲ್ಲಿ ಯಾರು ತೀರ್ಕೊಂಡಾರ ಅಂದ್ರೆ ಅವ್ರ ಮನೆಗೆ ಹೋಗ್ತಾರೆ. ಯಾರು ಕೊಟ್ಟರು ರೊಕ್ಕ ಇಸ್ಕೊಂತಾರೆ, ಕೊಡ್ಲಿಕ್ಕಿಲ್ಲ. ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ತೆಗೆದು ನೋಡ್ಲಿ ಇವರೆಲ್ಲರೂ. ಯಾಕೆ ಮಾತಾಡ್ತೀರ ಅವ್ರು? ಪಾಪ ಒಂದು ಸಮಾಜ ಕಟ್ಟಾಕ ದುಡಿಯಾಕತ್ತಾನ. ಏನು ಆಸ್ತಿ ಮಾಡ್ಕೊಂಡಿಲ್ಲ, ಏನಿಲ್ಲ, ಏನು ಹೊಲ ಇಲ್ಲ, ಏನು ಮಠ ಇಲ್ಲ.
ಮಠದಾಗ ಕುಂದ್ರಾಕ ನಾಲ್ಕು ಕುರ್ಚಿ ಇಲ್ಲ, ನಾಲ್ಕು ನಾಲ್ಕು ಕುರ್ಚಿನೂ ಇಲ್ಲ ರೀ ಮಠದಾಗ.
ಆ ಆ ಆ ಮಠದಾಗ ಕುಂಡ್ರಾಕ ನಾ ಕುರ್ಚಿನೂ ಇಲ್ಲ.
ಮಠದಾಗ ಕುಂದ್ರಾಕ ಕುರ್ಚಿ ಇಲ್ಲ.
ನಾನು ಕೂಡಲ ಸಂಗಮದಾಗಿದ್ದ ಪೀಠ ಬೆಳೆಸ್ರಿ ಅಂತ ಹಿಂದೆ ಮಂತ್ರಿ ಇದ್ದಾಗ ಹೇಳಿದೆ. ಬ್ಯಾಡ್ರಿ ಗೌಡ್ರೆ, ಪೀಠ ಬೆಳೆಸೋದಕ್ಕಿಂತ ಸಮಾಜ ಸಂಘಟನೆ ಮಾಡ್ತೇನೆ, ಊರಾಗ ಹಳ್ಳಿಯಾಗ ಅಡ್ಡಾಡಿ ಅಂತ ಅಡ್ಡಾಡಿದ. ಇಂಥ ಸ್ವಾಮಿಗಳ ಬಗ್ಗೆ ಮಾತಾಡೋರಾಗ ಏನು ಅರ್ಥ ಐತಿ? ಸ್ವಾರ್ಥಕ್ಕಾಗಿ.